ಇದೀಗ ಇನಾಗ್ರೇಷನ್ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. Bhima Jewellers Expo and Sales, most trusted brand ಅಂತಾನೆ ಹೇಳ್ಬೋದು ಭೀಮಾ ಜುವೆಲ್ಲರ್ಸ್. ಅದಲ್ಲದೆ ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಭೀಮಾ ಜುವೆಲ್ಲರ್ಸ್. ಕಾಸರಗೋಡು ಏಳು ವರ್ಷಗಳ ಹಿಂದೆ ಪ್ರಾರಂಭವಾಗಿ ತುಂಬಾ ಯಶಸ್ಸನ್ನ ಕಂಡಿರುವಂತದ್ದು ನಮ್ಮ ಭೀಮಾ ಜುವೆಲ್ಲರ್ಸ್. ಅದಲ್ಲದೆ ಐನೂರು ಕೋಟಿಗಿಂತ ಹೆಚ್ಚಿನ ಮಹಿಳೆಯರು ನಮ್ಮ ಭೀಮಾ ಜುವೆಲ್ಲರ್ಸ್ನ ಮಾಂಗಲ್ಯವನ್ನ ಧಾರಣೆ ಮಾಡ್ತಾರೆ. ಅಷ್ಟು ಫೇಮಸ್ ಆಗಿರುವಂತದ್ದು ನಮ್ಮ ಭೀಮಾ ಜುವೆಲ್ಲರ್ಸ್. ಅದಲ್ಲದೆ ಈಗ ಪುತ್ತೂರಿಗರಿಗೆ ಒಂದು ವಿಶೇಷವಾಗಿ ಹೊಸತನವನ್ನ ತಂದಿದೆ ಭೀಮಾ ಜುವೆಲ್ಲರ್ಸ್. ಅಂದ್ರೆ ಚಿನ್ನ ಖರೀದಿ ಮಾಡುವವರಿಗೆ, ಈ ಒಂದು ಪುತ್ತೂರಿಗರಿಗೆ ಭೀಮಾ ಜುವೆಲ್ಲರ್ಸ್ ಒಳ್ಳೆ ಆಫರ್ಸ್ ಅನ್ನ ತಗೊಂಡು ಬಂದಿದ್ದಾರೆ. ಈಗ ಆ ಕಾರ್ಯಕ್ರಮದ ಒಂದು ಏನ್ ಹೇಳ್ತೇವೆ ನಾವು, ಕಾರ್ಯಕ್ರಮದ ಪ್ರಾರಂಭ ಮಾಡ್ಬೇಕು ಅಂತ ಹೇಳಿದ್ರೆ ಲೈಟ್ನಿಂಗ್, ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ನಮ್ಮ ಸಂಸ್ಕೃತಿ. ಈ ಒಂದು ಅರುಣ ಕಲಾಮಂದಿರದ ಮಾಲಕರು ಈ ಒಂದು ಇಷ್ಟೊಳ್ಳೆ ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿದ್ರೆ ನಮ್ಗೆ ಕಲಾಮಂದಿರದ ಅಗತ್ಯ ಇರ್ತದೆ, ಒಂದು ಸ್ಪೇಸ್ ಅಗತ್ಯ ಇರ್ತದೆ. ಸೊ ಅವರು ನಮ್ಗೆ ಸ್ಪೇಸ್ ಮಾಡಿಕೊಟ್ಟಿದ್ದಾರೆ. ರಮಾನಂದ ನಾಯಕ್ ಇವರಿಗೆ ಹೂಗುಚ್ಛವನ್ನ ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ಆರಾಧ್ಯ ಮೂರ್ತಿ ಪುತ್ತೂರು ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಕಾಸರಗೋಡಿನ ಚಿನ್ನಾಭರಣಗಳ ಪ್ರತಿಷ್ಠಿತ ಸಂಸ್ಥೆಯಾಗಿರ್ತಕ್ಕಂಥ ಭೀಮಾ ಜ್ಯುವೆಲ್ಲರ್ಸ್ನ ಪ್ರದರ್ಶನ ಮತ್ತು ಮಾರಾಟದ ಮಳಿಗೆ ಇವತ್ತು ಪುತ್ತೂರಿನಲ್ಲಿ ಆರಂಭಗೊಂಡಿದೆ. ಕಳೆದ ನೂರು ವರ್ಷಗಳಲ್ಲಿ ಪ್ರಾಮಾಣಿಕ ಮತ್ತು ವಿಶ್ವಾಸದ ಸೇವೆಯನ್ನ ಮಾಡಿರ್ತಕ್ಕಂಥ ಪರಿಣಾಮ ಕಾಸರಗೋಡಿನ ಜನತೆ ಭೀಮಾ ಜ್ಯುವೆಲ್ಲರ್ಸರಿಗೆ ಒಂದು ಒಳ್ಳೆಯ ಸಹಕಾರವನ್ನು ಕೊಟ್ಟು ಈ ಕ್ಷೇತ್ರದಲ್ಲಿ ಇನ್ನಷ್ಟು ಕೆಲಸವನ್ನ ಮಾಡತಕ್ಕಂಥ ಶಕ್ತಿಯನ್ನ ಆ ಭಾಗದ ಜನತೆ ಕೊಟ್ಟಿದ್ದಾರೆ. ಇವತ್ತು ಪುತ್ತೂರಿನ ಜನತೆಯ ಭಾಗ್ಯ ಕೂಡ ಅಂತ ನಾನು ಅಂದುಕೊಂಡಿದ್ದೇನೆ. ಇವತ್ತು ಪುತ್ತೂರಿನಲ್ಲಿ ಅರುಣಾ ಕಲಾಮಂದಿರದಲ್ಲಿ ಮೂರು ದಿವಸಗಳ ಕಾಲ ಆ ಭೀಮಾ ಜ್ಯುವೆಲ್ಲರ್ಸ್ನಿಂದ ಪ್ರದರ್ಶನ ಮತ್ತು ಚಿನ್ನದ ಆಭರಣಗಳ ಮಾರಾಟವನ್ನ ಮಾಡಬೇಕು ಅನ್ನತಕ್ಕಂಥ ಯೋಚನೆಯ ಜೊತೆಗೆ ಗ್ರಾಹಕರಿಗೆ ಬೇರೆ ಬೇರೆ ಆಫರ್ಸ್ಗಳನ್ನು ಕೊಟ್ಟು ಆ ಎಲ್ಲರ ನಿರೀಕ್ಷೆಯಂತೆ ಆ ಚಿನ್ನವನ್ನ ಖರೀದಿ ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಇವತ್ತು ಈ ಮಳಿಗೆಯ ಆರಂಭ ಆಗಿದೆ. ಆ ಮಹಾಲಿಂಗೇಶ್ವರನ ಅನುಗ್ರಹದ ಮುಖಾಂತರ ಈ ಮೂರು ದಿನಗಳ ಕಾಲ ಪುತ್ತೂರಿನ ಮಹಾಜನತೆ ಕಾಸರಗೋಡಿನ ಭೀಮಾ ಜುವೆಲ್ಲರ್ಸ್ ಸಂಸ್ಥೆಗೆ ಒಂದಷ್ಟು ಸಹಕಾರವನ್ನು ಕೊಡಬೇಕು ಮತ್ತು ಇದರ ಈ ಮಾರಾಟ ಮಳಿಗೆಯಿಂದ ನಾವೆಲ್ಲರೂ ಕೂಡ ಚಿನ್ನವನ್ನ ಖರೀದಿಸಿ ಅವರಿಗೆ ಪುತ್ತೂರಿನಲ್ಲಿ ಕೂಡ ಅವರ ಸೇವೆಯನ್ನ ಮಾಡತಕ್ಕಂಥ ಮತ್ತು ಈ ರೀತಿಯ ಕಾರ್ಯವನ್ನು ಮಾಡಲಿಕ್ಕೆ ಮುಂದಿನ ದಿವಸದಲ್ಲಿ ಕೂಡ ಒಂದಷ್ಟು ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ಆಶಯದ ಜೊತೆಗೆ ಮಹಾಲಿಂಗೇಶ್ವರನ ಪೂರ್ಣಾನುಗ್ರಹದ ಜೊತೆಗೆ ಮೂರು ದಿವಸ ಕೂಡ ಅದ್ಭುತವಾಗಿರ್ತಕ್ಕಂತಹ ಸಹಕಾರ ಪುತ್ತೂರಿನ ಮಹಾಜನತೆ ಕೊಡ್ತಾರೆ ಅನ್ನತಕ್ಕಂತಹ ವಿಶ್ವಾಸ ನಮ್ಮೆಲ್ಲರಿಗಿದೆ. ಎಲ್ಲಿಯವರು ಬಂದರೂ ಕೂಡ ಪುತ್ತೂರಿನಲ್ಲಿ ಎಲ್ಲ ಕಾರ್ಯವೂ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆದಂತಹ ಸಾವಿರಾರು ನಿದರ್ಶನಗಳು ನಮ್ಮ ಕಣ್ಣ ಮುಂದೆ ಇದೆ. ಈ ಹಿನ್ನೆಲೆಯಲ್ಲಿ ಪಾರದರ್ಶಕ ಮತ್ತು ವಿಶ್ವಾಸದ ವ್ಯವಹಾರವನ್ನ ಮಾಡಿರ್ತಕ್ಕಂಥ ಈ ಸಂಸ್ಥೆಯ ಈ ಕಾರ್ಯ ಅತ್ಯಂತ ಯಶಸ್ವಿಯಾಗಲಿ ನಡೀಲಿ ಮತ್ತು ಮುಂದಿನ ದಿವಸದಲ್ಲಿ ಕೂಡ ಪುತ್ತೂರಿನ ಮಹಾಜನತೆಗೆ ಆ ಚಿನ್ನಾಭರಣಗಳ ಆ ಮಳಿಗೆಯನ್ನ ಕಾಸರಗೋಡಿನ ಭೀಮಾ ಜ್ಯುವೆಲ್ಸ್ನವರು ಪುತ್ತೂರಿನಲ್ಲಿ ಕೂಡ ಮಾಡತಕ್ಕಂಥ ಯೋಗ ಭಾಗ್ಯವನ್ನ ಭಗವಂತ ಕರುಣಿಸಲಿ ಅಂತಕ್ಕಂಥ ಆಶಯದ ಜೊತೆಗೆ ಈ ಮೂರು ದಿವಸಗಳ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಮತ್ತೆ ಪುತ್ತೂರಿನ ಮಹಾಜನತೆಯಲ್ಲಿ ನನ್ನ ವಿನಂತಿ ಇಷ್ಟೇ, ಅವರ ವಿಶ್ವಾಸದ ವ್ಯವಹಾರಕ್ಕೆ ನಾವು ಕೂಡ ಜೊತೆಯಾಗಿ ನಿಲ್ಲಬೇಕು ಮತ್ತು ಇಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಆ ಚಿನ್ನಾಭರಣಗಳಿಗೆ ಬೇರೆ ಬೇರೆ ಆಫರ್ಗಳನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅದರ ಸದುಪಯೋಗ ಪಡ್ಕೊಂಡು ಅವರಿಗೆ ಸಹಕಾರವಂತೂ ಈ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ.
ನಮ್ಮ ಭೀಮಾ ಜುವೆಲ್ಲರ್ಸ್ನ ಬಗ್ಗೆ ಒಂದೆರಡು ಮಾತನ್ನ ಹೇಳಬೇಕು ಅಂತ ಹೇಳಿದ್ರೆ, ಭೀಮಾ ಜುವೆಲ್ಲರ್ಸ್ಗೆ ಗಿನ್ನಿಸ್ ರೆಕಾರ್ಡ್ ಸಿಕ್ಕಿದೆ. ಏನು ಅಂತ ಹೇಳಿದ್ರೆ, ಭೀಮಾ ಜುವೆಲ್ಲರ್ಸ್ ವರ್ಲ್ಡ್ ರೆಕಾರ್ಡ್ ಕೂಡ ಮಾಡಿದೆ. ಎರಡು ಕೋಟಿ ಬಿಸ್ನೆಸ್ ನಮ್ಮ ಭೀಮಾ ಜುವೆಲ್ಲರ್ಸ್ ಒಂದು ದಿನದಲ್ಲಿ ಮಾಡಿದೆ. ಇದು ನಮ್ಮ ಭೀಮಾ ಜುವೆಲ್ಲರ್ಸ್ಗೆ ಹೆಮ್ಮೆ ಅಂತ ಹೇಳ್ಬೋದು. ಜೋರಾದ ಚಪ್ಪಾಳೆಯನ್ನು ಹೊಡೆಯುವುದರ ಮೂಲಕ ಭೀಮಾ ಜುವೆಲ್ಲರ್ಸ್ಗೆ ಕಂಗ್ರಾಚುಲೇಷನ್ ಮಾಡುವ ಶ್ರೀಮತಿ ಲೀಲಾವತಿ ಅಣ್ಣು ನಾಯ್ಕ್, ನಗರಸಭೆಯ ಅಧ್ಯಕ್ಷರು ಮೇಡಮ್, ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕು, ಶುಭ ಹಾರೈಸಬೇಕು.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ನಮಗೆ ಭಾರಿ ಖುಷಿ ಆಗ್ತಾ ಉಂಟು. ನಾಲ್ಕು ಮತ್ತು ಐದು ಆರು ಮೂರು ದಿವಸಗಳ ಇವತ್ತು ಭೀಮಾ ಚಿನ್ನಾಭರಣಗಳ ಮಳಿಗೆ ಅತಿ ಕಡಿಮೆ ದರದಲ್ಲಿ ಅಂದರೆ ಕೊಡ್ತಾ ಇದ್ದಾರೆ. ಮತ್ತು ಹಳೆ ಚಿನ್ನವನ್ನು ಕೂಡ ಒಂದು ಗ್ರಾಮಿಗೆ ನೂರ ಇಪ್ಪತ್ತೈದು ರೂಪಾಯಿಗೆ ಕಡಿಮೆಯಾಗಿ ಕೊಡ್ತಾ ಇದ್ದಾರೆ. ನಮ್ಮ ಪುತ್ತೂರಿನ ಜನ ಜನತೆ ಈ ಭೀಮಾ ಚಿನ್ನಾಭರಣಗಳ ಮಳಿಗೆಗೆ ಸಹಕಾರ ನೀಡಬೇಕು ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅರುಣ ಕಲಾಮಂದಿರದ ಮಾಲಕರು ವಿಜಯ ನಾಯಕ್ ಅವರು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ಬೇಕು, ಶುಭ ಹಾರೈಸಬೇಕು. ಮ್ಯಾಮ್, ಹೆಂಗಸರಿಗೆ ಆಭರಣ ಅಂತ ಹೇಳಿದ್ರೆ ಎಷ್ಟು ಖುಷಿ ಅಂತ ನಿಮ್ಗೆ ಗೊತ್ತು. ಈ ಕಾರ್ಯಕ್ರಮದಲ್ಲಿ ಇಷ್ಟು ನಮ್ಮ ಚಿನ್ನಾಭರಣಗಳೆಲ್ಲ ಕಾಣ್ತಾ ಇದೆ, ನಿಮ್ಗೆ ಎಷ್ಟು ಖುಷಿ ಅನಿಸ್ತಿದೆ ಮೇಡಮ್?
ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ನಮ್ಮ ಮಾಲಿಂಗೇಶ್ವರ ದೇವರನ್ನು ಮತ್ತು ನಮ್ಮ ವೆಂಕಟರಮಣ ದೇವರನ್ನು ಪ್ರಾರ್ಥಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸುತ್ತೇನೆ ಮತ್ತು ನಮ್ಮ ಅರುಣಾ ಕಲಾಮಂದಿರವನ್ನು ಆಯ್ಕೆ ಮಾಡಿದ್ದಕ್ಕೆ ಅವರನ್ನು ಅಭಿನಂದಿಸುತ್ತೇನೆ ಮತ್ತು ಶುಭ ಹಾರೈಸುತ್ತೇನೆ. ನಾರಿಯರಿಗೆ ಸೀರೆಯ ಜೊತೆ ಚಿನ್ನಾಭರಣವು ಹೆಚ್ಚಿನ ಮೆರುಗನ್ನು ಕೊಡುವುದು. ಹಾಗೆ ಈ ಭೀಮಾ ಜ್ಯುವೆಲರಿನ ಎಲ್ಲ ವಿನ್ಯಾಸಗಳನ್ನು ನೋಡಿದ್ದೇನೆ, ಎಲ್ಲವೂ ಸುಂದರವಾಗಿದೆ. ಮತ್ತು ಈ ಈ ವರ್ಷದ ದೀಪಾವಳಿಯ ಸಂಭ್ರಮವನ್ನು ಭೀಮಾ ಆಭರಣಗಳೊಂದಿಗೆ ಎಲ್ಲರ ಮನೆ ಮನವನ್ನು ತುಂಬಲಿ ಎಂದು ಹಾರೈಸುತ್ತೇನೆ.
ಅದಲ್ಲದೆ ಇನ್ನೊಂದು ಮಾತೇನು ಅಂತ ಹೇಳಿದ್ರೆ, ಪುತ್ತೂರಲ್ಲಿ ಯಾವುದೇ ಒಂದು ನಾವು ಎಕ್ಸ್ಪೋ ಮಾಡ್ಲಿ ಅಥವಾ ಸೇಲ್ಸ್ ಮಾಡ್ಲಿ ಬಹಳಷ್ಟು ಯಶಸ್ಸನ್ನ ಕಾಣ್ತದೆ. ಯಾಕೆಂತ ಹೇಳಿದ್ರೆ ಪುತ್ತೂರಿನ ಜನರು ಎಲ್ಲ ಒಂದು ಎಕ್ಸ್ಪೋ ಆಗಿರ್ಬೋದು, ಸೇಲ್ಸ್ ಆಗಿರ್ಬೋದು, ಯಾವ್ದಾದ್ರು ಹೊಸತನವನ್ನ ತಂದ್ರೆ ಇಲ್ಲಿ ಒಂದು ಯಶಸ್ಸು ಆಗ್ತದೆ ಅನ್ನುವಂಥದ್ದಕ್ಕೆ ನಮ್ಮ ಪುತ್ತೂರೇ ಸಾಕ್ಷಿ. ಅದಕ್ಕೆ ಹೇಳ್ತಾರೆ ಯಾವಾಗ್ಲೂ ಮುತ್ತಿನ ನಗರಿ ಪುತ್ತೂರು ಅಂತ ಹೇಳಿ. ಪುತ್ತೂರಲ್ಲಿ ಯಾವ ಕಾರ್ಯಕ್ರಮ ಮಾಡಿದ್ರು ಅಲ್ಲಿ ಯಶಸ್ಸಿಲ್ಲದೆ ಇಲ್ಲ ಅಂತ ಹೇಳಿ. ಹಾಗಾಗಿ ಪುತ್ತೂರಿನ ಜನರಿಗೆ ಒಂದೊಳ್ಳೆ ಶುಭ ಸುದ್ದಿ ಕೂಡ ತಂದಿದ್ದಾರೆ. ಏನಂತ ಹೇಳಿದ್ರೆ, ಆ, ಈಗ ಚಿನ್ನದ ಬೆಲೆ ಕೂಡ ಜಾಸ್ತಿ ಆಗಿದೆ. ಇದೇ ಟೈಮಲ್ಲಿ ಭೀಮಾ ಜ್ಯುವೆಲರ್ಸ್ ಕಾಸರಗೋಡು ಇವರು ರಿಯಾಯಿತಿ ದರದಲ್ಲಿ ಸುಮಾರು ಆಫರ್ಸ್ ಗಳನ್ನ ಬಿಟ್ಟಿದ್ದಾರೆ. ಅದಲ್ಲದೆ ಸುಮಾರು ಗಿಫ್ಟ್ ವೋಚರ್ಸ್ ಗಳನ್ನ ಕೊಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ತುಂಬ ಸಂತೋಷ ಅನಿಸ್ತಿದೆ, ಯಾಕಂದರೆ ನಾವು ಕಾಸರಗೋಡಲ್ಲಿದ್ದು ಇಲ್ಲಿಂದ ಒಂದು ತಿಂಗಳಿಂದ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ, ಫೀಲ್ಡ್ ವರ್ಕ್. ಅಂದರೆ ಭಾಳ ಸಂತೋಷ ಏನಂದರೆ, ನಾವು ಯಾವುದು ಒಂದು ಗೊತ್ತಿಲ್ಲದ ಸ್ಥಳದಲ್ಲಿ ಬಂದು ಈ ತಿ ರೀತಿ ಒಂದು ಫೀಲ್ಡ್ ವರ್ಕ್ ಮಾಡ್ತಿರುವಾಗ, ಅಂದರೆ ಫಸ್ಟ್ ನಾವು ಫೀಲ್ಡ್ ವರ್ಕ್ ಮಾಡ್ತಾ ಇರೋದು, ಅಂದರೆ ಪುತ್ತೂರಿನ ಜನರು ನಮಗೆ ತುಂಬ ಪ್ರೀತಿ. ಅಂದರೆ ಒಂದು ಮನೆ ಅವರ ಬಾಗಿಲಿಗೆ ಹೋಗುವಾಗ ನಮಗೆ ತುಂಬ ರೆಸ್ಪಾನ್ಸ್ ಕೊಟ್ಟು ತುಂಬ ಪ್ರೀತಿಯಿಂದ ಮಾತಾಡಿಸಿ ನಮ್ಮನ್ನು ನಮ್ಮ ಫೀಲ್ಡ್ ವರ್ಕಿಗೆ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ.
ಪುತ್ತೂರಿಗರು ಈ ಒಂದು ಭೀಮಾ ಜ್ಯುವೆಲ್ಲರ್ಸ್ ನ ಕಾಸರಗೋಡಲ್ಲಿ ತಗೊಂಡು ಬಂದಿರುವಂತಹ ಎಕ್ಸ್ಪೋ ಹಾಗೂ ಸೇಲ್ಸ್ ಈ ಕಾರ್ಯಕ್ರಮಕ್ಕೆ ಬಂದು ಸದುಪಯೋಗ ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.